ಒಂದು ಸಾಮಾಜಿಕ ಜಾಲತಾಣಗಳ ಮೂಲಕ ನಿಮ್ಮೆಲ್ಲರ ಇವತ್ತ ಒಂದು ಹತ್ತು ಲಕ್ಷಕ್ಕೂ ಹೆಚ್ಚಿನ ಹೃದಯಗಳನ್ನು ಗೆದ್ದಿದ್ದೆ ಅಂದ್ರೆ ಅದಕ್ಕೆ ನನ್ನಲ್ಲಿರುವ ಒಂದು ಕನ್ನಡ, ನನ್ನಲ್ಲಿರುವ ಒಂದು ಕನ್ನಡ ಅಭಿಮಾನಿಗಳು, ನೀವೆಲ್ಲ ನನ್ನ ಕನ್ನಡ ಪ್ರೇಮಿಗಳಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು
ವಿಜಯಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸ್ವಾಭಿಮಾನಿ ಕನ್ನಡಿಗನ ಹಬ್ಬ ಆಚರಣೆ. ಮೋಣಿನಗರದ ಎಪಿಎಂಸಿ ಮಾರುಕಟ್ಟೆಯ ಸಭಾಂಗಣದಲ್ಲಿ ವಿಜಯಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಮತ್ತು ತಾಲೂಕು ಘಟಕದ ವತಿಯಿಂದ ನಡೆದ ಸ್ವಾಭಿಮಾನಿ ಕನ್ನಡಿಗನ ಹಬ್ಬ ಕಾರ್ಯಕ್ರಮವನ್ನು ಚಿಕ್ಕಲ್ಪರ್ವಿಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಶನಿವಾರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡ ಭಾಷೆ ಒಂದು ಸಮೃದ್ಧ ಭಾಷೆ. ಭಾಷಾ ಪರಂಪರೆಯನ್ನು ನಾವೆಲ್ಲರೂ ಕೂಡ ಉಳಿಸಿಕೊಂಡು ಹೋಗುವ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ. ರಾಜ್ಯದಾದ್ಯಂತ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದರೆ ಬೆಳಗಾವಿಯಲ್ಲಿ ಕರಾಳ ದಿನವಾಗಿ ಆಚರಿಸಲಾಗುತ್ತದೆ. ಇದಕ್ಕೆ ನಮ್ಮ ಸರ್ಕಾರ ಗಡಿ ಭಾಗದ ಕನ್ನಡಿಗರಿಗೆ ಹೆಚ್ಚಿನ ಪ್ರಾಮುಖ್ಯತೆ, ಸೌಲಭ್ಯ ಕಲ್ಪಿಸದೇ ಇರುವುದು ಕಾರಣವಾಗಿದೆ. ನಮ್ಮ ಜಿಲ್ಲೆ ಆಂಧ್ರ ಗಡಿಯನ್ನು ಹಂಚಿಕೊಂಡಿದ್ದರೂ ಕೂಡ ಕನ್ನಡ ಭಾಷಿಕರ ಸಂಖ್ಯೆ ಹೆಚ್ಚಾಗಿದೆ. ಆದ್ದರಿಂದ ಸರ್ಕಾರ ಹಾಗೂ ಕನ್ನಡ ಪರ ಸಂಘಟನೆಗಳು ಗಡಿ ಭಾಗದಲ್ಲಿ ಹೆಚ್ಚು ಹೆಚ್ಚು ಇಂತಹ ಕನ್ನಡ ಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಮಾತ್ರ ಗಡಿ ಸಮಸ್ಯೆ ಬರುವುದಿಲ್ಲ, ಎರಡು ರಾಜ್ಯಗಳ ನಡುವೆ ಸೌಹಾರ್ದತೆ ಉಳಿಯುತ್ತದೆ ಎಂದು ತಿಳಿಸಿದರು. ವಿಜಯಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂ ಬಿ ಮಹೇಶ್ ಕುಮಾರ್ ಅವರು ಮಾತನಾಡಿ, ನಮ್ಮ ಸಂಘಟನೆ ರಾಜ್ಯದಲ್ಲಿ ಗ್ರಾಮ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಕನ್ನಡಿಗರನ್ನ ಸಂಘಟಿಸಿ ನಾಡು ನುಡಿ ಭಾಷೆಯ ಉಳಿವಿಗಾಗಿ ಹೋರಾಟ ನಡೆಸಲಾಗುತ್ತಿದೆ. ರಾಜ್ಯದಲ್ಲಿ ಕನ್ನಡಿಗರಿಗೆ ಮೊದಲ ಪ್ರಾಮುಖ್ಯತೆ ದೊರೆಯಬೇಕು. ಖಾಸಗಿ ಹಾಗೂ ಸರ್ಕಾರಿ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಹೆಚ್ಚಿನ ಆದ್ಯತೆ ದೊರೆಯಬೇಕು. ಪರ ರಾಜ್ಯಗಳಿಂದ ಬಂದವರು ಇಂದು ರಾಜ್ಯದಲ್ಲಿ ಹೆಚ್ಚಿನ ಆಧಿಪತ್ಯ ನಡೆಸುವುದಕ್ಕೆ ನಮ್ಮ ಸಂಘಟನೆ ಅವಕಾಶ ನೀಡುವುದಿಲ್ಲ. ನಿತ್ಯ ಕನ್ನಡಕ್ಕಾಗಿ ನಮ್ಮ ಸಂಘಟನೆ ಶ್ರಮಿಸುತ್ತದೆ ಎಂದು ಹೇಳಿದರು. ಶಿಕ್ಷಣ ಕ್ಷೇತ್ರದ ಸಾಧನೆಗಾಗಿ ಜೀಶಾನ್ ಸಿದ್ದಿಕಿ, ಜೀವನ ಕೌಶಲ್ಯ ಸಂಪನ್ಮೂಲ ವ್ಯಕ್ತಿಗಳಾದ ಗಿರಿಧರ್ ಪೂಜಾರ್, ರಂಗಭೂಮಿ ಹಾಗೂ ಚಲನಚಿತ್ರ ಕಲಾವಿದರಾದ ಡಿಂಗ್ರಿ ನರೇಶ್, ಹನುಮಂತ ಭಜಂತ್ರಿ, ಶ್ಯಾಮಣ್ಣ ಖಾನಾಪುರ್ ಅವರನ್ನ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಲಾವಿದರಾದ ಡಿಂಗ್ರಿ ನರೇಶ್, ಹನುಮಂತ ಭಜಂತ್ರಿ, ಶ್ಯಾಮ್ ಖಾನಾಪುರ್ ಅವರು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು.
ಒಬ್ಬ ಕಲಾವಿದನನ್ನ ಕರೆದು ಈ ಒಂದು ಸನ್ಮಾನ ಮಾಡುವುದು ನಮಗೆ ನಿಜಕ್ಕೂ ನಮ್ಮಂಥ ಕಲಾವಿದರಿಗೆ ಒಂದು ಸ್ಫೂರ್ತಿದಾಯಕ ಒಂದು ಪ್ರೋತ್ಸಾಹ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸಾಮಾಜಿಕ ಜಾಲತಾಣಗಳ ಮೂಲಕ ನಾನು ಮೂಲತಃ ರಂಗಭೂಮಿಯಲ್ಲಿ ಒಂದು ಮೂವತ್ತು ವರ್ಷಗಳ ಶ್ರೀ ಬೂದಿಬಸವೇಶ್ವರ ಜಾತ್ರಾ ಗಬ್ಬೂರಿನಲ್ಲಿ ರೇವಣ ಸಿದ್ದೇಶ್ವರ ನಾಟಕ ಸಂಘದ ಒಬ್ಬ ಹಾಸ್ಯ ಕಲಾವಿದನಾಗಿ ಸೇವೆ ಸಲ್ಲಿಸುತ್ತಿದ್ದೆ. ಈ ಒಂದು ಸಾಮಾಜಿಕ ಜಾಲತಾಣಗಳ ಮೂಲಕ ನಿಮ್ಮೆಲ್ಲರ ಇವತ್ತ ಒಂದು ಹತ್ತು ಲಕ್ಷಕ್ಕೂ ಹೆಚ್ಚಿನ ಹೃದಯಗಳನ್ನು ಗೆದ್ದಿದ್ದೆ ಅಂದರೆ ಅದಕ್ಕೆ ನನ್ನಲ್ಲಿರುವ ಒಂದು ಕನ್ನಡ, ನನ್ನಲ್ಲಿರುವ ಒಂದು ಕನ್ನಡ ಅಭಿಮಾನಿಗಳು, ನೀವೆಲ್ಲ ನನ್ನ ಕನ್ನಡ ಪ್ರೇಮಿಗಳಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ವೇದಿಕೆಯ ಮೇಲೆ ನನ್ನ ಒಂದು ಕರೆಸಿ ಸನ್ಮಾನಿಸಿ ಈ ಒಂದು ಅವಕಾಶ ನೀಡಿದಂಥ ನನ್ನಂಥ ಎಲ್ಲ ಇನ್ನ ಉದಯೋನ್ಮುಖ ಕಲಾವಿದರನ್ನ ತಾವೆಲ್ಲರೂ ಗುರುತಿಸಿ ಪ್ರೋತ್ಸಾಹಿಸಿ ಅಂತ ಈ ಮೂಲಕ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭಾರತ, ಜೈ ಕರ್ನಾಟಕ.
ನಾನು ಇಲ್ಲೇ ಮಾನ್ವಿ ತಾಲೂಕಿನಲ್ಲಿ ವೆಂಕಟೇಶ್ವರ ಕಾಲೇಜಲ್ಲಿ ಓದಿ, ಆ, ಇಲ್ಲೇ ನನ್ನ ಐದು ವರ್ಷದ ಆ, ವಿದ್ಯಾಭ್ಯಾಸ ಮುಗಿಸಿ, ಇದಾದ ಮೇಲೆ ಸಾಣೆಹಳ್ಳಿ ಮತ್ತು ಆ, ಸಿನಿಮಾ ಜರ್ನಿ. ಈಗ ಎಂಟು ವರ್ಷದ ಹಿಂದೆ ನಾನು ಸಾಣೆಹಳ್ಳಿ ರಂಗಭೂಮಿಯನ್ನ ಸೇರಿ, ಸೊ ಈಗ ಆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಸೊ ಅದು ಬದಿಗಿರ್ಲಿ, ಆಗ ಅದನ್ನ ಆ, ಗುರುತಿಸಿ ನಮ್ಮನ್ನ ಇಲ್ಲಿ ಸನ್ಮಾನಿಸೋದಕ್ಕೆ ಕರೆದಿದ್ದಾರೆ. ಅದರ ಜೊತೆಗೆ ಇವತ್ತು ನಾವು ಹಮ್ಮಿಕೊಂಡಿರೋದೇನೆಂದ್ರೆ ಕನ್ನಡ ಸ್ವಾಭಿಮಾನಿ ಹಬ್ಬ, ಅಂದ್ರೆ ಕನ್ನಡ ರಾಜ್ಯೋತ್ಸವವನ್ನ ನಾವು ಏನು ಆಚರಿಸ್ತಾ ಇದ್ದೀವಿ. ಸೊ ಮೊದಲು ನಮ್ಮ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತ ಹೆಸರಿತ್ತು. ಆ ಹತ್ತೊಂಬತ್ತು ಹದಿನೆಂಟುನೂರ ಎಪ್ಪತ್ಮೂರು ಆ, ನವೆಂಬರ್ ಒಂದನೇ ತಾರೀಕರಂದು ಆ ದೊಡ್ಡ ಅರಸರು ಮಂತ್ರಿಗಳಾಗಿದ್ದಾಗ ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣ ಮಾಡ್ತಾರೆ. ಸೊ ಅವಾಗಿಂದ ನಾವು ನವೆಂಬರ್ ಒಂದನೇ ತಾರೀಕಂದು ಒಂದನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಂತ ಮಾಡ್ಕೊಂತ ಬಂದಿದ್ದೀವಿ. ಎಷ್ಟೋ ಕನ್ನಡ ಪರ ಸಂಘಟನೆಗಳು ಮತ್ತು ಆ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹಲವಾರು ಸಂಸ್ಥೆಗಳು ಸೇರಿ ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ಕನ್ನಡದ ಒಲವಿನ ಬಗ್ಗೆ, ಕನ್ನಡ ಭಾಷೆ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಹೋರಾಟಗಳನ್ನ ಮಾಡ್ತಾ ಬಂದಿದೆ. ಸೊ ಇದಕ್ಕೆ ಸಣ್ಣದಾದ ಒಂದೇ ಒಂದು ಆ ಔಷಧಿ ಏನಂತಂದ್ರೆ, ಕನ್ನಡ ಆ, ಬೆಳೆಸೋದಕ್ಕಿಂತ ಕನ್ನಡ ಬಳಸಿದ್ರೆ ಅದು ಅದು ಆ ಮಟ್ಟದಲ್ಲಿದೆ. ಕನ್ನಡವನ್ನ ಬಳಸಬೇಕಷ್ಟೇ. ಆ.
ಭಾಷೆ ನನ್ನನ್ನ ಈ ಮಟ್ಟಕ್ಕೆ ತಂದಿದೆ ಅಷ್ಟೇ. ನಾನು ಏನೂ ಅಲ್ಲ. ನನ್ನ ನೆಲದ ಭಾಷೆ, ನನ್ನ ನೆಲದಲ್ಲಿ ಬದುಕುವ ಪ್ರತಿಯೊಬ್ಬರು, ಪ್ರತಿಯೊಬ್ಬರ ಜೀವನ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಕಲ್ಚರ್, ಸಾಂಸ್ಕೃತಿಕತೆ ಏನಿದೆ ಅದು ನನ್ನ ಈ ಮಟ್ಟಕ್ಕೆ ತಂದಿದೆ. ನನ್ನ ನೆಲ ಇಲ್ಲದೆ ಇದ್ರೆ ನಾನು ಈ ಮಟ್ಟಕ್ಕೆ ಬೆಳೆಯಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ನನ್ನ ನೆಲಕ್ಕೆ ಎಡೆದೊರೆ ನಾಡು ಅಂತ ಏನ್ ನಾವು ಕರಿತೀವಿ, ಎಡೆದೊರೆ ನಾಡು, ಚಿನ್ನದ ನಾಡು, ಭತ್ತದ ನಾಡು, ನಿಜಾಮ್ ರಜಕರ ವಿರುದ್ಧ ಬಹುದೊಡ್ಡ ಹೋರಾಟ ಮಾಡಿರ್ತಕ್ಕಂಥ ನೆಲ ನನ್ನ ನೆಲ. ಸೊ ಆ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ನನಗೆ ಈ ಮಟ್ಟಕ್ಕೆ ತಂದಿದ್ದು ನನ್ನ ನೆಲವೇ. ಹಾಗಾಗಿ ಆ ನೆಲಕ್ಕೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಕನ್ನಡ ವಿಷಯಕ್ಕೆ ಬರೋಣ. ಕ ಎಂದರೆ ಕರುಣೆ, ಕನ್ನಡ ಕ ಎಂದರೆ ಕರುಣೆ, ನ ಎಂದರೆ ನನ್ನ, ಢ ಎಂದರೆ ಢಮರುಗ ಎಂದು ಹೀಗೆ ವ್ಯಾಖ್ಯಾನ ಮಾಡಿದವರು ಪಂಡಿತ ಶಿವಮೂರ್ತಿ ಶಾಸ್ತ್ರಿಗಳು ಅಂತ. ಕನ್ನಡ ಅಭಿಮಾನವ ಅಭಿಮಾನದ ಬಗ್ಗೆ ಒಂದು ಮಾತನ್ನು ಹೇಳ್ತೀನಿ. ಮುಂಬೈಯಿಂದ ಬೆಂಗಳೂರಿಗೆ, ಅಂದ್ರೆ ಆ ಬೆಂಗಳೂರಿಗೆ ಹೋಗುವ ರೈಲು ತಡೆ ಚಳುವಳಿಯನ್ನ ಹಮ್ಮಿಕೊಂತಾರೆ.
ಪ್ರಾಣವನ್ನಾದರೂ ಕೊಟ್ಟೆವು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ ದೊಡ್ಡ ಮಟ್ಟದ ಹೋರಾಟ ನಡೀತದೆ. ಪ್ರಾಣವನ್ನಾದರೂ ಕೊಟ್ಟೆವು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ. ಈ ರೈಲು ತಡೆ ಚಳವಳಿಯಲ್ಲಿ ಸಾಕಷ್ಟು ಜನ ಇದೇ ತರ ಕನ್ನಡ ಬಾವುಟಗಳನ್ನ ಹಾಕೊಂಡು, ಕನ್ನಡದ ಬಾವುಟ ಶಾಲ್ಗಳನ್ನ ಹಾಕೊಂಡು, ಬಾವುಟ ಹಿಡ್ಕೊಂಡು ರೈಲು ಹಳಿಗಳ ಮೇಲೆ ಅಡ್ಡಲಾಗಿ ಮಲಗಿಬಿಡ್ತಾರೆ. ಪ್ರಾಣವನ್ನಾದರೂ ಕೊಟ್ಟೆವು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ. ರೈಲು ಬರ್ತಾ ಇರ್ತದೆ, ಜನ ಕೂಗ್ತಾ ಇದ್ದಾರೆ, ಟ್ರೈನ್ ಬರ್ತಾ ಇದೆ, ಜನ ಕೂಗ್ತಾ ಇದ್ದಾರೆ, ಟ್ರೈನ್ ಬರ್ತಾ ಇದೆ, ಜನ ಕೂಗ್ತಾ ಇದ್ದಾರೆ. ಒಂದಷ್ಟು ಜನ ಎದ್ದು ಹೋಗ್ಬಿಟ್ರು, ಒಬ್ಬ ವ್ಯಕ್ತಿ ಹಂಗೆ ಕೂತ್ಕೊಂತಾನೆ. ಪ್ರಾಣವನ್ನಾದರೂ ಕೊಟ್ಟೇನು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ ಒಬ್ಬ ವ್ಯಕ್ತಿ ಹಂಗೆ ಕೂತ್ಕೊಂತಾನೆ. ಹಂಗೆ ಕೂತು ಕೂತು ಅವನ ಮೇಲೆ ಹಾರು ಹೋಗ್ಬಿಡ್ತದೆ ಟ್ರೈನ್. ಪ್ರಾಣನೇ ಕೊಟ್ಟು ಬಿಡ್ತಾನೆ. ಪ್ರಾಣ ಕೊಟ್ಟಂತವನೊಬ್ಬ ತಮಿಳ, ಪ್ರಾಣ ಕೊಟ್ಟವನೊಬ್ಬ ತಮಿಳ. ಸೊ ಇದನ್ನ ಯಾಕೆ ಹೇಳಿದಂದ್ರೆ, ಕನ್ನಡಕ್ಕಾಗಿ ಜೀವ ಕೊಟ್ಟಂತವರು ಕನ್ನಡಿಗರಷ್ಟೇ ಅಲ್ಲ, ಪಕ್ಕದ ರಾಜ್ಯದ ತಮಿಳವರು ಕೂಡ ಪ್ರಾಣ ಕೊಟ್ಟಿದ್ದಾರೆ. ಸೊ ಈ ನೆಲದ ಭಾಷೆ ಆ ಥರದ್ದಿದೆ. ಆದಿಕವಿ ಪಂಪನಿಂದ ಹಿಡಿದು ಈ ಸಮಾಜವನ್ನ ಕಟ್ಟಿದೆ. ಕನ್ನಡ ಭಾಷೆ ಕೇವಲ ಭಾಷೆ ಅಷ್ಟೇ ಅಲ್ಲ, ಅದು ಸಮಾಜವನ್ನು ಕಟ್ಟಿದೆ, ದೇಶವನ್ನು ಕಟ್ಟಿದೆ, ನಮ್ಮ ಕಲ್ಚರನ್ನ ಕಟ್ಟಿದೆ. ಹಾಗಾಗಿ ಕನ್ನಡ ಭಾಷೆ ಗಂಟಲಿಂದ ಬರುವುದಲ್ಲ, ಹೃದಯದಿಂದ ಬರ್ತದೆ. ಹಾಗಾಗಿ ಹೃದಯದ ಭಾಷೆ ಕನ್ನಡ. ಅವರು ಆದಿಕವಿ ಪಂಪ ಹೇಳ್ತಾರೆ, ಕುಲಂ ಕುಲಮಲ್ತು ಛಲಮೇ ಕುಲಂ ಅಣ್ಬುತಾನಂದೇ ಕುಲಂ ಅಂತ ಹೇಳ್ತಾರೆ. ಆದಿಕವಿ ಪಂಪ ಛಲ ಕುಲಂ ಕುಲಮಲ್ತು ಛಲಮೇ ಕುಲಂ ಅಣ್ಬುತಾನಂದೇ ಕುಲಂ. ಇದನ್ನೇ ದಾಸರ ಸಾಹಿತ್ಯದಲ್ಲಿ ಕನಕದಾಸರು ಹೇಳ್ತಾರೆ, ಕುಲ ಕುಲ ಎಂದು ಒಡೆದಾಡಬೇಡ್ರಪ್ಪ, ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ ಬಲ್ಲಿರ ಅಂತ. ಕನ್ನಡ ಭಾಷೆ ಎಷ್ಟು ಕೆಲಸ ಮಾಡಿದೆ ನೋಡಿ. ಸೊ ಕನ್ನಡದಲ್ಲೇ ಒಂದು ಧರ್ಮ, ಒಂದು ವಚನ ಪರಂಪರೆ ಶುರುವಾಗ್ತದೆ. ಅದೇ ಶರಣರ ಸಾಹಿತ್ಯ. ಶರಣರ ಸಾಹಿತ್ಯನೂ ಇದೇ ಕೆಲಸ ಮಾಡಿತ್ತು.
ಈ ಕಾರ್ಯಕ್ರಮದಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾದ ಹರಿಹರ ಪಾಟೀಲ್, ಮುಖಂಡರಾದ ಶರಣಪ್ಪಗೌಡ ನಕ್ಕುಂದಿ, ವಿಜಯಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಹೇಮಾ ರಾಜೇಂದ್ರ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಿ ವಿ ಸುಬ್ರಹ್ಮಣ್ಯ, ಜಿಲ್ಲಾಧ್ಯಕ್ಷರಾದ ಅಂಬಾಜಿ ರಾವ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಆನಂದ್ ಸ್ವಾಮಿ ನಕ್ಕುಂದಿ, ತಾಲೂಕು ಅಧ್ಯಕ್ಷರಾದ ಭೀಮಣ್ಣ ಮುದ್ಗಲ್, ಉಪಾಧ್ಯಕ್ಷರಾದ ರಾಜಶೇಖರ್ ಗೌಡ ನಕ್ಕುಂದಿ, ಪ್ರಧಾನ ಕಾರ್ಯದರ್ಶಿಗಳಾದ ಗಿರಿನಾಯ್ಕ್, ವೀರಭದ್ರಯ್ಯ ಸ್ವಾಮಿ, ಮನೋಹರ್ ಆಚಾರ್ಯ, ನಾಗರಾಜ್ ನಾಯ್ಕ್, ರಮೇಶ್ ನಾಯ್ಕ್, ಅಮರೇಶ್ ಗೌಡ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಯಾಕಂದ್ರ ಇವತ್ತಿನ ದಿನದಲ್ಲಿ ಈಗ ರಾಜ್ಯಾಧ್ಯಕ್ಷರು ಹೇಳಿದ್ರು, ಒಂದು ಲಕ್ಷ ರೂಪಾಯಿ ವಿಮೆಯನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವರು.
ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಇನ್ನು ಬಡ ಮಕ್ಕಳಿಗೆ ಗುರುತಿಸಿ ಅವರಿಗೆ ಶಿಕ್ಷಣ ವಂಚಿತರಾದಂಥವರಿಗೆ ಅನುಕೂಲ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡಬೇಕು. ಯಾಕಂದ್ರೆ ಯಾರಿಗೂ ಈ ಶಿಕ್ಷಣದ ಸಲುವಾಗಿ ಯಾರೋ ಒಬ್ಬರು ದಾನಿಗಳು ಕೊಡ್ತಕ್ಕಂಥ ಮನಸ್ಸು ಇರ್ತದೆ ಅವರಿಗೆ, ಆದ್ರೆ ಕೇಳ್ತಕ್ಕಂಥವ್ರು ಕೂಡ ಕೊರತೆ ಆಗ್ಬಾರ್ದು. ಅವ್ರು ಕೊಟ್ಟಿಲ್ಲ ಅಂದಾಗ ಮುಂದಿನ ಪ್ರಶ್ನೆ, ಕೇಳ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ನೆಲ ಜಲ ರಕ್ಷಣೆಗಾಗಿ ಇಂಥ ಸಂಘ ಸಂಸ್ಥೆಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳ್ಳಿ ಆ ಆನಂದ ಸ್ವಾಮಿಗೆ ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ.